ಧನ್ಯವಾದಗಳನ್ನು ಹೇಳಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ, ವಿಚಾರಕ್ಕೆ ಇಟ್ಟುಕೊಂಡು ವಿಷಯವು ಸುಭಾಷಿತ ಕವಿಯು ಈ ಶ್ಲೋಕದಲ್ಲಿ ನಾಲ್ಕು ಮಾತನ್ನು ಹೇಳ್ತಾನವನು. ಯಾರು ಮಾತುಗಳನ್ನು ನಾವು ಸರಿಯಾಗಿ ಕೇಳುವುದರಿಂದ ನಮ್ಮ ಜೀವನ ಉದ್ಧಾರ ಆಗುತ್ತೇವೆ, ಆ ಮಾತನ್ನೇ ಹೇಳ್ತಾನೆ ಇಲ್ಲಿ ಅವ. ಪ್ರತಿಯೊಬ್ಬ ಜೀವಿಯು ಸಂಘ ಜೀವಿ ಅವ. ಸಂಘ ಇರಾಕ ಬೇಕ್ರಿ, ಸಂಘ ಇದ್ರ ನಡೀತೈತಿ. ಸಂಘ ಬೇಕು ಅಂದ್ರೆ ಯಾರ ಸಂಘ ಮಾಡಬೇಕು, ಯಾರ ಸಂಘವನ್ನು ಮಾಡಬಾರದು ಅಂತ. ಯಾರ ಸಂಘವನ್ನು ಮಾಡುವುದರಿಂದ ನಿನ್ನ ಜೀವನವು ಕಲ್ಯಾಣವಾಗುತ್ತದೆಯೋ, ಯಾರ ಸಂಘವನ್ನು ಮಾಡುವುದರಿಂದ ನಿನಗೆ ಪಾಪದಿಂದ ಅನೇಕ ಹೀನವಾದ ಜನ್ಮಗಳು ಬರುತ್ತವು ಅಂತ ಹೇಳ್ತಾನೆ. ಮೊದಲನೆಯ ಚರಣದ ಹೇಳ್ತಾನವ, ತ್ಯಜ ದುರ್ಜನ ಸಂಸರ್ಗಂ. ದುರ್ಜನರ ಸಂಘವನ್ನು ತ್ಯಜ, ತ್ಯಾಗ ಮಾಡು ಅಂದ್ರೆ ಬರೇ ಬಾಲಿ ಬಿಟ್ಟೆ ನನಗೆಲ್ಲ, ಮನಸ್ಸಿನೊಳಗ ಸತ್ಯಕ್ಕೆ ಅವರ ಸ್ಮರಣೆಯನ್ನು ಮಾಡಬೇಡ ಅಂತ ನಾವ. ಮ್ಯಾಲ್ ಬಿಟ್ಟಿರ್ತಕ್ಕರೆ ಒಳಗೆ ಮತ್ತೆ ಏನು ಬಿಡಪ್ಪ, ಮತ್ತೆ ಇರುದ ಅದು ಹಂಗ ಆಗೋದಂತ ಮತ್ತೆ ತಂದು ಮತ್ತೆ ನಿನ್ನ ಸಾಧನಕ ಪ್ರತಿಬಂಧಕ ಮಾಡ್ತಾವು ಅಂತ ತ್ಯಜ ಅಂದ್ರೆ ಅದು. ಸಂಪೂರ್ಣವಾಗಿ ಅವರ ಸಂಘವನ್ನು ಬಿಡು ಅಂದ್ರು. ಅವರ ಸಂಘವನ್ನು ಮಾಡುವುದರಿಂದ ಏನಾಗುತ್ತದೆ ಅಂತ ಕೇಳಿದ್ರೆ ಮತ್ತೆ ಹೀನವಾದ ಕರ್ಮಗಳನ್ನೇ ಮಾಡ್ದಿಪ್ಪ, ಪಾಪ ಕರ್ಮಗಳನ್ನೇ ಮಾಡಿ ಪಾಪಾಚರಣೆಯಿಂದ ಹೀನ ಜನ್ಮಗಳೇ ನಿನಗೆ ಬರ್ತಾವು ಅಂತ ಹೇಳ್ತಾರೆ. ಪಾಪಾನುಗುಣದಿಂದ ಗಿಡಮರ ಕ್ರಿಮಿಗಳ ರೂಪಾಗಿ ಕೀಟ ಪತಂಗಾದಿಯಾಗಿ ಆ ಪಕ್ಷಿ ಕುಲವಾಗಿ ಮೃಗಜಾತಿಯಾಗಿ ಬಹುಬಾಧಗಲಸಿ ನಿದ್ರೆ ಬಾರದಿದಣ್ಣ ಪರಿಭವ ದುಃಖ ಸಮುದ್ರವ ಸಾಯಸವ ನೆನೆ ನೆನೆದು ಅಂತಾರೆ ನಿಗುಶಿವರು. ಆ ಪಾಪದ ಸಂಸ್ಕಾರದಿಂದ ನಿದ್ರೆ ಹತ್ತಂಗಿಲ್ಲ ಅಂತಂದೆ. ಈ ಬ್ಯಾಸಿಗೆ ದಿನ ಆಯ್ತು ಬಿಡ್ರಿ, ಜಳ ಆಗಿ ನಿದ್ರೆ ಹತ್ತೋದಿಲ್ಲ, ಈ ಮಾತು ಬೇರೆ ಅದ. ಒಳಗ ಮನುಷ್ಯನ ಒಳಗಾಗಲಿ ಬುದ್ಧಿ ಒಳಗಾಗಿ ಪಾಪದ ಸಂಸ್ಕಾರಗಳಿರು ಅಂದ್ರೆ ಒಂದಿಲ್ಲ ಒಂದು ಚಿಂತನ ನಾವು ಮಾಡ್ತಿರ್ತೇವೆ ಯಾವತ್ತು. ಅದಕ್ಕೆ ಅದಕ್ಕೆ ನಿದ್ರೆ ಬರುವುದಿಲ್ಲ ಅಂತ ಗುರು ಬಹಳ ಸುಂದರ. ಈ ಪಾಪ ಗುಣದಿಂದ ಏನಾಕೋತಂತ ಕೇಳಿದ್ರೆ ಹೀನವಾದ ಜನ್ಮಗಳೇ ಬರ್ತೈತಿ. ಮತ್ತೆ ನಿನಗ ಮನುಷ್ಯ ಜನ್ಮವು ಬರುವುದೇ ಬಹಳ ದುರ್ಲಭ. ಬಂದಿದ ಬಳಿಕ ಅದನ್ನ ಏನು ಉಪಯೋಗ ಮಾಡಿಕೊಳ್ಳಬೇಕು ಮನುಷ್ಯ ಜನ್ಮದಿಂದ, ಅದನ್ನು ಮಾಡಿಕೊಳ್ಳಪ್ಪ ಅಂತ ಇಲ್ಲಿ ಸುಭಾಷಿತ ಕವಿ ಬಹಳ ಸುಂದರವಾಗಿ ಮೊದಲ ತ್ಯಜ ದುರ್ಜನ ಸಂಸರ್ಗಂ. ಹೌದ್ರಿ, ಅವ್ರ ಸಂಘವನ್ನು ಬಿಡು ಅಂತ ಹೇಳಿದ್ರಿ. ಮತ್ತೆ ಯಾರ ಸಂಘವನ್ನು ಮಾಡಬೇಕು ಅಂದ್ರೆ ಎರಡನೇ ಚರಣ ಭಜ ಸಾಧು ಸಮಾಗಮ ಅಂದಿಲ್ಲ. ಎರಡನೇ ಚರಣದಾಗ ಇಟ್ಟ ನೋಡ್ರಿ. ಇಲ್ಲೊಂದು ಪಾ ಮಾತು ಭಾಳ ಚಂದ ಇಡ್ತಾರ ಅವರು. ಭಜೆ, ಭಜಿಸು, ಆರಾಧಿಸು, ಚಿಂತಿಸು ಯಾರು? ಸಾಧು ಸಮಾಗಮ. ಸಾಧು ಅನ್ನುವ ಪದ ಇಟ್ರಿಲ್ಲ. ಸಾಧು ಅಂದ್ರೆ ಯಾರ್ರಿ? ಬ್ರಹ್ಮಜ್ಞಾನಿಗಳು ಅಂತ ಅರ್ಥ. ಅದನ್ನೇ ನಿಜಗೊಂಡ್ರು ಶಾಂತರ ಒಡನಾಡು, ಸತ್ಪುರುಷರ ಸಹವಾಸವನ್ನು ಮಾಡು ಅಂದ್ರೆ ಆ ಸತ್ಪುರುಷರ ಸಹವಾಸದಿಂದ ನಿತ್ಯ ನೀನು ಅವರ ಸಂಘದ ಸತ್ಶಾಸ್ತ್ರಗಳ ಚಿಂತನವಾಗುತ್ತದೆ. ಮತ್ತೇನೈತಿ? ಪರಮಾತ್ಮನ ಧ್ಯಾನವನ್ನು ಮಾಡ್ತಿ ಮತ್ತು ಸದ್ಗುರುನಾಥನ ಸೇವೆಯನ್ನು ಮಾಡ್ತಿ. ಇವು ಮೂರು ಪ್ರಾಪ್ತಕವು ಸಜ್ಜನ ಸಂಘದ. ನಿತ್ಯದಲ್ಲಿ ಮಠದಲ್ಲಿ ಸತ್ಶಾಸ್ತ್ರಗಳಿರ್ತೈತಿ, ಪುರಾಣ ಹೇಳ್ತಾರ, ಕಥೆಗಳು ಅನೇಕ ಪ್ರಕಾರವಾಗಿ ಕಾರ್ಯಕ್ರಮ ಐತಿ. ಮತ್ತು ನಿತ್ಯದಲ್ಲಿ ಪಂಚಾಕ್ಷರಿಯ ಮಂತ್ರವನ್ನು ಜಪದ ನಾಮವನ್ನು ಇರ್ತೈತಿ. ಅನೇಕ ಅಲ್ಲಿ ಏನಾಯ್ತೈತಿ ವ್ಯವಹಾರ ಅಂದ್ರ ಅವರ ಸಂಘವನ್ನು ಮಾಡುವುದ್ರ ಏನಾಕತ್ತಂದ್ರ ನಿನ್ನಲ್ಲಿ ಒಳ್ಳೆಯ ಗುಣಗಳೇ ಪ್ರಾಪ್ತಕ ಹೊರತಾಗಿ ದುರ್ಗುಣಗಳು ಪ್ರಾಪ್ತಕ. ಭಜೆ ಸಾಧು. ಸಾಧು ಅಂದ್ರ ಬ್ರಹ್ಮಜ್ಞಾನಿಗಳು ಅಂತ ಅರ್ಥ. ಶಾಂತ ಸ್ವರೂಪರು. ಅದನ್ನೇ ಇವರು ಸಾಧು ಸಮಾಗಮನಾದಿಗಳಿಂದ ಸಾಧಿತಮಾದುದು ಪುಣ್ಯದ ವೃಂದ ಅಂತಂದ್ರ ಅವರು ಸಮಾಗಮದಿಂದ ಏನಾಗದಿ ಪುಣ್ಯದೇ ಅಭಿವೃದ್ಧಿ ನಿನಗಾಗುತ್ತದೆ ಅಂತಾರೆ. ಹೌದ್ರಿ, ಇದನ್ನ ಹೆಂಗ ನಾವು ನಮ್ಮ ಅನುಭವಕ್ಕೆ ತಗೊಂಡು ಹೋಗ್ಬೇಕು ಅಂದ್ರೆ, ಸಿದ್ದಾರೂಢಪ್ಪನವರು ಹುಬ್ಬಳ್ಳಿಯಲ್ಲಿ ವಾಸವಾಗಿದ್ದಾಗ ಪ್ರತಿ ವರ್ಷದಲ್ಲಿ ಆ ಮಠದಲ್ಲಿ ಒಂದು ಶಿವರಾತ್ರಿ ಜಾತ್ರೆ, ಇನ್ನೊಂದು ಶ್ರಾವಣ ಜಾತ್ರೆ ನೋಡ್ತಕ್ಕಂಥ ಕಾರ್ಯಕ್ರಮ ಅಲ್ಲಿ. ಅಲ್ಲಿ ಶಿವರಾತ್ರಿ ಜಾತ್ರೆಯಲ್ಲಿ ನಾಲ್ಕು ಕಡೆಯಿಂದ ಭಕ್ತರು ಬರ್ತಾರೆ. ಆವಾಗಿನ ಕಾಲಕ್ಕೆ ಈಗ ವಾಹನ ಸೌಕರ್ಯ ಇದ್ದಿದ್ದಿಲ್ಲ. ಚಕ್ಕಡಿಗಳ ಮೂಲಕವಾಗಿ ಬಂದು ಅಲ್ಲಿ ದಾಸೋಹವನ್ನು ಮಾಡಿ ಸದ್ಗುರುವಿನ ತೃಪ್ತಿಯನ್ನು ಪಡಿಸಿ ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ರು. ಅವಾಗ ಚಕ್ಕಡಿಯಿಂದ ಒಂದು ಊರಿಂದ ಜನ ಬರುವ ಸಮಯದಲ್ಲಿ ದಾರಿಯಲ್ಲಿ ಕಳ್ಳರು ಇದ್ರು. ಅವರಿಗೆ ಎಂಟು ದಿವಸಗಳ ಪರ್ಯಂತರವಾಗಿ ಏನೂ ಆಗಿದ್ರೆ ಕೆಲಸನ ಸಿಕ್ಕಿದ್ದಲ್ರಿ. ಶಿವಮೂರ್ತಿ ಒಟ್ಟ ಕೆಲಸ ಸಿಕ್ಕಿದ್ದರು ಅವ್ರಿಗೆ. ಚಕ್ಕಡಿ ಬರಕತ್ತು. ಮತ್ತು ಎಲ್ಲರ ಊರಿಗೆ ಹೋಗ್ಬೇಕಾರೆ ಹೆಣ್ಮಕ್ಳು ಮೈತುಂಬ ದಾಗಿ ನಾವೆಲ್ಲ ಇಟ್ಟುಕೊಂಡು ಕ್ಯಾರ ಹೊಂಟಿದ್ರು. ಕಳ್ಳರು ಹೇ ಚಲೋ ಸಿಕ್ಕರು ಅಂತೇಳಿ ಮೊದಲು ಬಂದವರ ಚಕ್ಕಡಿ ಹೊಡೆಯವ್ರು ಏನು ಮಾಡಿದ್ರು, ನಾಲ್ಕು ಮಂದಿನ ತಡಿವರು ಗಿಡಕ್ಕೆ ಕಟ್ಟಿದ್ರು. ಕಟ್ಟಿ ಬಳಕ ಹೆಣ್ಮಕ್ಳಿಗೆ ಏನಂದ್ರು, ಕೈಯಾಗ ಐದು ಹೊಡ್ಕೊಂಡು ಕೊಡ್ತಿರೋ ನಿಲ್ಲೋ ಅಂದ್ರೆ ಇವ್ರು ಮತ್ತೆ ಜೀವದ ಮೇಲೆ ಆಚೆ ಎಲ್ಲರೂ ತಗ ತೆಗೆದು ಕೊಡಕತ್ತರು. ಅದ್ರಾಗ ಒಬ್ಬ ಹೆಣ್ಮಗಳು ಅಂತಾಳ, ಹೇ ಸಿದ್ಧಾರೂಢ, ನಿನ್ನ ಜಾತ್ರೆಗೆ ಬರಾಕತ್ತೇವಿ, ಬರುವ ಹೊತ್ನ್ಯಾಗ ಹಿಂಗೆ ಬಂದು ಕಳ್ರಲ್ಲ ನಮಗೆ ಭಾಳ ದಾಸ ಮಾಡಕತ್ತಾರ, ಇದು ಎಲ್ಲವೂ ನಿನಗ ನೋಡು ಅಂತ ಮುದಿಕೆ ಅಂತದ. ಕಡೆಗೆ ಬರೋದು ಅಲ್ಲೇ ಪಾಳ್ಯ ಅದ, ಎಲ್ಲ ನಿನಗಂತ ಮುದಿಕೆ ಅಂದ ಬಳಕ ತೀರ್ತು ಸುಮ್ಮನೆ ಇತ್ತು ನಡೀತು ಹಂಗ ತೀರ್ತು. ಮತ್ತೊಬೇಕತ್ತಾಳ, ಎಲ್ಲ ಸಿದ್ಧಾರೂಢ ಮೇಲೆ ಹಾಕೋದಿಲ್ಲ. ಸಿದ್ಧಾರೂಢರ ನಮಗೆ ಬರ್ಬೇಕಂದ್ರ ಅವನ ಚಿಂತನ ಅವನ ಭಜನೆ ನಮ್ಮಲ್ಲಿ ಇದ್ರ ಬರ್ತೈತಿ, ಹೌದಲ್ರಿ? ಏನ್ ಹಂಗ ಬರ್ತೈತಿ ಅದು? ಅವನ ಭಜನೆ ಚಿಂತನೆ ಮಾಡಬೇಕು. ಆ ಪರಮಾತ್ಮನ ಸ್ವರೂಪ ಸಿದ್ಧಾರೂಢ ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳ್ಕೊಟ್ಟಾನ.
ಎಲ್ಲರೂ ಕೂಡಿ ನಾಮಘೋಷ ಮಾಡೋನು ಅಂದ್ ಎಲ್ಲರೂ ಕೂಡಿ ಓಂ ನಮ ಶಿವಾಯ ಓಂ ನಮ ಶಿವ ಅನ್ನಕತ್ರು. ಇದು ಆರ್ತ ಧ್ವನಿಯನ್ನು ಹುಬ್ಬಳ್ಳಿ ಇರ್ತಕ್ಕ ಸಿದ್ಧಾರೂಢರು ಕೇಳಿ ಧಾವಿಸಿ ಬಂದ್ರು ನೋಡಿ ಸಿದ್ಧಾರೂಢರು. ಹೆಂಗ ಬಂದ್ರ ಭೂಮಿಗೂ ಆಕಾಶಕ್ಕೂ ಏಕರೂಪ ತೋರಿದ್ರಪ್ಪ ಅವರು. ಇದಕ್ಕೆ ವಿಶ್ವರೂಪ ಸಂದರ್ಶನ ಯೋಗ ಅಂತ ಭಗವದ್ಗೀತೆಯಲ್ಲಿ ಒಂದು ಅಧ್ಯಯನ ಹೇಳ್ತಾರ. ಹಂಗ ಕಲಿ ಕಾಲದಾಗ ವಿಶ್ವರೂಪ ಸಂದರ್ಶನ ಯೋಗವನ್ನು ತೋರಿಸಿದ್ರು ಸಿದ್ಧಾರು. ಏಕಾಗಿತ್ತು. ಅವಾಗ ಕಳ್ಳರಿಗೆ ಸಣ್ಣ ರೂಪ ಕಾಣಿತ್ತ, ಭಕ್ತರಿಗೆ ಶಾಂತ ರೂಪವಾಗಿ ಸದ್ಗುರು ಬಂದಾಣ ಸದ್ಗುರು ಬಂದಾಣ ಅಂತೇಳಿ ಆನಂದ ಬಂದಾನ. ಬಂದವಡ ಏನ್ ಮಾಡಿದ ಅಂತ ಸಿದ್ಧಾರು ನಾಲ್ಕು ಮಂದಿ ಕಳ್ಳರನ್ನ ಹಿಡಿದಕ್ಕೆ ಯಾರು ಒಂದು ಗಿಡಕ್ಕೆ ತೂಗಿ ಹಾಕ್ಬಿಟ್ಟ ತೀರ್ತು. ಆಮೇಲೆ ಏನ್ ಮಾಡಿ ಎಲ್ಲರೂ ಬಿಡಿಸಿದ್ರು. ಗಂಡ್ಮಕ್ಳು ಬಂದ ತೀರ್ತು ಅವರವರು ಎಲ್ಲ ಮಾಡ್ಕೊಂಡು ಅವಾಗಂದ್ರು ಕೈವಾರಿ ಬಂದಂತ ಸಿದ್ಧಾರೂಢ ಬಂದ ನಮ್ಮನ್ನು ರಕ್ಷಣವನ್ನು ಮಾಡಿದ ಅಂತ ಹೇಳಿಕೊಂಡು ಅವಾಗ ಕಳ್ಳರದರ ತಾಯಿ ಜಗನ್ಮಾತೆ ಅವರ ಆರಾಧನೆ, ಹೇ ಜಗನ್ಮಾತೆ, ಈ ಬೃಹದ್ರೂಪವಾದ ಇದ್ರ ದೃಷ್ಟಿಯಿಂದ ನಮ್ಮನ್ನು ಬಿಡಿಸಿದಂದ್ರ ನಿನ್ನ ಸಾವು ತನಕ ನಿನಗ ಸೇವಾ ಮಾಡ್ತೇವೆ ಅಂತ ಬೇಡ್ಕೊಂಡಾಗ ಆ ತಾಯಿ ಹೇಳ್ತಾಳ, ಆ ಸಿದ್ಧಾರೂಢರ ಸ್ವರೂಪವೇ ನನ್ನ ಸ್ವರೂಪ, ಅವ್ರ ಭಕ್ತರನ್ನ ಯಾರು ನೀವು ಕಾಡ್ತೀರಿ ನನ್ನ ಕಾಪಾಡಕ್ಕಾಗುವುದಿಲ್ಲ ಅಂದ್ಲಕ್ಕೆ ಜಗನ್ಮಾತೆ. ಅಂದಾಗ ತೀರ್ಥ ಅವ್ರು ಏನ್ ಮಾಡಿದ್ರ ಅಂತ ತೀರ್ಥ ಬೃಹದ್ರೂಪ ತೋರ್ಬೇಕಾದ್ರ ಹುಬ್ಬಳ್ಳಿ ಓಡಾಕತ್ರ ತೀರ್ಥ. ಹಿಂದೆ ನೋಡ್ತಾರ ಬೃಹದ್ರೂಪ, ಭಕ್ತರ ಕದಿಗೆ ಶಾಂತ ರೂಪ ತೋರ್ತಾರ. ಓಡಿ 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 ಎಲ್ಲಿ ಬಂದ್ರು ಹುಬ್ಬಳ್ಳಿ ಮಠಕ್ಕ ಬಂದರು. ಮಠಕ್ಕೆ ಶಾಸ್ತ್ರ ನಡೆದಿತ್ತು, ಶಾಸ್ತ್ರಕ್ಕೆ ಬಂದು ಕುಂತಿದ್ರು ತೀರ್ತು. ಶಾಸ್ತ್ರ ಕೇಳಿದ್ರು, ಮಠದಾಗ ಸೇವೆ ಮಾಡ್ತಾ ಇವ್ರು ನಾಲ್ಕೈದು ದಿನ ಮತ್ತೆ ಚಕಡು ಬಂದ್ರು, ಬರ್ಕೋಂತ ಬಂದರು. ಬಂದು ತೀರ್ಥ ಮೊದಲ ಬಂದವರು ಅಪ್ಪಾರಿಗೆ ನಮಸ್ಕಾರ ಮಾಡಿ, ಯಪ್ಪ ದಾರ್ಯಾಗ ಹಿಂಗಿಂಗ ನಮಗೆ ಬರುವ ಹೊತ್ನ್ಯಾಗ ಬಹಳ ದುರ್ಜನರು ಬಹಳ ಕಳ್ಳರು ನಮಗೆ ತ್ರಾಸ ಕೊಟ್ಟಾಗ ನೀ ಹೇಳ್ಕೊಟ್ಟ ನಾಮಸ್ಮರಣೆ ಎಡಿಬೇಡ ನಾವು ಅನ್ನೋದಕ್ಕೆ ಬಂದು ಯಾವ ರೂಪವಾಗಿ ನಮ್ಮ ದರ್ಶನ ಕೊಟ್ಟು ಕಾಯ್ದು ಗುರುದೇವ ಅನ್ಬೇಕಾರ ಇದೆಲ್ಲ ನಿಮ್ಮ ಅನುಪಮವಾದ ಭಕ್ತಿವ, ಗುರುವಿನಲ್ಲಿ ಅಚಲವಾದ ಶ್ರದ್ಧೆ ಇಟ್ಟಿರಿ, ಗುರು ಮಂತ್ರದ ಇಟ್ಟಿರಿ, ಅದಕ್ಕೆ ನಿಮ್ಮನ್ನು ಕಾದೈತಿ ಅಂತ ಅಪ್ಪ ಅವ್ರಂದ್ರು. ಅಂದ್ಬಳಕ ಅವರ ನೋಡಿ ಇಲ್ಲಿ ಕುಂತಾರ ನೋಡ್ರಿ ನಾಲ್ಕು ಮಂದಿ ಅಂತ ತೋರಿಸಿದ್ರು. ಹೌದಲ್ರಿ, ಐತ್ರಪ್ಪ ಅವರ ನೋಡುವಂತ. ಯಾಕ ಸಜ್ಜನರ ಸಂಘದಿಂದ ದುರ್ಗುಣಗಳು ಸತಕನಕವು ದೂರವಾಗುತ್ತದೆ. ತ್ಯಜ ದುರ್ಜನ ಸಂಸರ್ಗಂ ಭಜತ್ ಸಾಧು ಸಮಾಗಮಃ. ಸಾಧುಗಳು ಏನು ಮಾಡ್ತಾರು ಅಂದ್ರೆ ಒಳ್ಳೆಯ ಮಾರ್ಗವನ್ನು ಹೇಳ್ಕೊಡ್ತಾರ ಅವ್ರಿಗೆ. ಬಹಳ ಪಾಪಿಯಾದವನಿಗೂ ಏನ್ ಮಾಡ್ತಾರ, ಅವನಿಗೆ ಪುಣ್ಯ ಉದಯವಾಗಬೇಕಂದ್ರ ಗುರು ಸೇವಾ ಮಾಡಪ್ಪ, ಮಠದಲ್ಲಿ ಇದ್ದುಕೊಂಡು ನಿತ್ಯ ಪಂಚಾಕ್ಷರಿಯ ಮಂತ್ರವನ್ನು ಧ್ಯಾನ ಮಾಡು, ಶಾಸ್ತ್ರ ಹೇಳೋಡು ಶಾಸ್ತ್ರವನ್ನು ಕೇಳು, ಕೇಳಿಕೊಂಡು ನಿನ್ನ ಮನಸ್ಸಿನಲ್ಲಿ ಯಾವಾಗಲೂ ಪರಮಾತ್ಮನ ಚಿಂತನವನ್ನೇ ಮಾಡು ಅಂತ ಸ್ಮರಣೆ ಮಾಡಿಕೊಡ್ತಾರ ಯಾರೀ ಸಾಧು ಸತ್ಪುರುಷರು. ಅದಕ್ಕೆ ತ್ಯಜ ದುರ್ಜನ ಸಂಸರ್ಗಂ ಭಜತ್ ಸಾಧು ಸಮಾಗಮಃ. ಅವರು ಮಹಾತ್ಮರ ಸಾಧು ಸಮಾಗಮ ಆದ್ರೆ ನಮ್ಮ ಜನ್ಮವೇ ಪಾವನವಾಗುತ್ತದೆ. ಯಾಕಂದ್ರ ಈ ಜೀವ ಅತೀ ಸೂಕ್ಷ್ಮವಾದಿದ್ದಿ. ಹೆಂಗಪ್ಪ ಅಂತ ಕೇಳಿದ್ರ ಅದನ್ನೇ ಶಂಕರ ಭಗವತ್ಪಾದಾಚಾರ್ಯರು ಭಜಗೋವಿಂದನ ಒಂದು ಒಂದು ಶ್ಲೋಕ ಹೇಳ್ತಾರೆ, ನಲನಿ ದಲಗತ ಜಲಮತಿ ತರಳಂ ತದ್ವಜ್ಜೀವಿತಂ ಅತಿ ಚಪಲಂ ಕ್ಷಣಪಿ ಕ್ಷಣಮಪಿ ಸಜ್ಜನ ಸಂಗತಿ ಏಕ ಭವತಿ ಭವಾರ್ಣ ತರಣಿ ನೌಕಾ ಅಂದ್ರು. ಕ್ಷಣ ಈ ಕಮಲದ ಎಲೆಯ ಮೇಲೆ, ತಾವರೆಯ ಎಲೆಯ ಮೇಲೆ ಹನಿ ಮಳಿ ಹನಿ ನೀರು ಬಿದ್ದಿರ್ತೈತಿ, ನೋಡ್ ನೋಡ್ರೊಳಗದು ಜರದ್ ಹೊಕ್ಕತಿ. ಅದಕ್ಕೆ ಜಲ ಅಂದ್ರೆ ಅದಕ್ಕೆ ನಲನಿ ದಲಗತ ಜಲಮತಿ ತರಳಂ ಅಂದ್ರು. ನೋಡ್ ನೋಡೋಳಗ ಹಂಗತಿ. ಹಂಗ ಈ ಜೀವನ ಆದಂತವನು ಯಾವಾಗ ಹೊಕ್ಕತಿ ಹೇಳಾಕ ಬರಲ್ಲ, ಅಷ್ಟ್ರೊಳಗ ಕ್ಷಣಮಪಿ ಸಜ್ಜನ ಸಂಗತಿ ಏಕ, ಅವರು ಸಂಘವನದ ಭವತಿ ಭವಾನ್ನ ತರಣಿ ನೌಕಾ. ನೌಕಾ ಅಂದ್ರ ಹೆಂಗ ಒಂದು ನದಿಯನ್ನು ದಾಟಬೇಕಂದ್ರ ಆ ದಂಡೆಯಿಂದ ಈ ದಂಡೆಗೆ ಆ ನೌಕಾ ಅಂದ್ರೆ ಹೇಗೆ ದೋಣಿಯು ಸಾಧನವಾಗಿರುತ್ತದೆಯೋ ಹಂಗ ಈ ಸದ್ಗುರುನಾಥ ಎಂಬುವರು ಸತ್ಸಂಗ ಎಂಬುದು ಇದು ನೌಕಾ ಸದೃಶವಾಗಿರುತ್ತದೆ ಅಂತ ಅಲ್ಲಿ ಶ್ಲೋಕದಲ್ಲಿ ಅಂತ. ಇನ್ನೊಂದು ಕಡೆ ಶಂಕರ ಭಗವತ್ಪಾದಾಚಾರ್ಯರು ಸತ್ಸಂಗತ್ವೇ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಜೀವನ್ಮುಕ್ತಿ ಅಂದ್ರೆ ಆ ನಿಶ್ಚಲ ತತ್ವವಾದ ಜೀವನ್ಮುಕ್ತಿ ಸ್ಥಿತಿ ನಿನಗೆ ಪ್ರಾಪ್ತವಾಗುತ್ತದೆ. ಕ ಭಜೆ ಸಾಧು ಸಮಾಗಮಃ. ಮತ್ತಿನ್ನೊಂದು ಕಡೆ ಹೇಳ್ತಾರೆ, ಕುರು ಪುಣ್ಯ ಅಹೋ ರಾತ್ರಿ. ಪರಮಾತ್ಮನಿಗೆ ಸಂಪತ್ತು ಕೊಟ್ಟ ಕಾಲದಲ್ಲಿ, ಸಂಪತ್ತು ಕೊಟ್ಟಿರ್ತಾನೆ ಪರಮಾತ್ಮ ಸಾಕಷ್ಟು, ಕುರು ಪುಣ್ಯ ಪುಣ್ಯ ಕಾರ್ಯಗಳಲ್ಲಿ ಅದನ್ನ ರಾತ್ರಿ ಹಗಲು ಅನ್ನೋ ಬೇಡ, ನೀನು ಯಾವಾಗ ನಿನಗೆ ಮಾಡ್ಬೇಕಂತ ಅವಾಗ ಮಾಡುವುದಕ್ಕೂ ಕುರು ಪುಣ್ಯ ಅಹೋರಾತ್ರಿ. ಹೌದ್ರಿ, ದಾನ ಧರ್ಮಾದಿಗಳನ್ನು ಮಾಡ್ತಾರ. ದಾನ ಧರ್ಮಾದಿಗಳನ್ನು ಎಲ್ಲಿ ಮಾಡಬೇಕು ಅಂದ್ರೆ ಸುಪಾತ್ರ ದಾನೇನ ಭವೇದ್ಧನಾಢ್ಯ ಧನ ಪ್ರಭಾವಾತ್ ಕರೋತಿ ಪುಣ್ಯ, ಪುಣ್ಯ ಪ್ರಭಾವಾತ್ ಸುರಲೋಕ ವಾಸ ಪುನರ್ಯೇವ ಧನಾಢ್ಯ ಪುನರ್ಯೇವ ಸುಖಿ ಅಂತ ಸುಭಾಷಿತ ಕವೀಂದ್ರಿ. ಸುಪಾತ್ರ ದಾನೇನ ಭವೇದ್ ಧನಾಢ್ಯ, ಒಳ್ಳೆಯ ಪಾತ್ರತೆ ಅರ್ಥ ದಾನ ಧರ್ಮಾದಿಗಳನ್ನು ಮಾಡಿ. ಇದನ್ನು ಮೇಲೆ ಮೇಲೆ ಅಪ್ಪಗಳು ತಿಳಿಸೇ ತಿಳಿಸ್ತಾರೆ. ಎಲ್ಲಿ ದಾನ ಮಾಡಬೇಕು? ನಾವು ಕೊಟ್ಟ ದಾನ ಸದುಪಯೋಗವಾಗಿರಬೇಕು. ಆ ಕೊಟ್ಟ ದಾನದಿಂದ ನಮ್ಮ ಹೃದಯದಲ್ಲಿ ಏನಕ್ಕೆ ಪುಣ್ಯ ಉದಯವಾಗಿರಬೇಕು ಅಂತ ಅರ್ಥ. ಅದಕ್ಕೆ ಸುಪಾತ್ರ ದಾನೇನ ಭವೇದ್ಧನಾಢ್ಯ. ಇದನ್ನೇ ನಿಜಗೊಂಡ್ರು ಕಡಿಕೊಂಡ್ರೆ, ಹೇ ಪರಮಾತ್ಮ, ವಿತರಣದೊಡನೆ ಭೋಗಿಸುವ ಅರ್ಥದ ಒದವನೆ ಬೇಡುವೆನು. ಅರ್ಥ ಅಂದ್ರೆ ಸಂಪತ್ತು ಪ್ರಾಪ್ತವಾದಾಗ ಆ ಸಂಪತ್ತನ್ನು ನಾನು ಉಪಭೋಗಿಸುವ ಕಾಲದಲ್ಲಿ ನಾನು ಉಣಬೇಕು, ಮತ್ತೊಬ್ಬರಿಗೆ ಕೊಟ್ಟು ಉಣಬೇಕೆಂತ ಬುದ್ಧಿಯನ್ನು ಕೊಡು ಅಂತ. ವಿತರಣದೊಡನೆ ಸ್ವಲ್ಪ ಕೊಟ್ಟು ಉಣ್ಬೇಕ್ರಿ. ಅದು ಎಲ್ಲ ನಾವು ಉಣ್ವಿ ಅಂದ್ರೆ ಆಗೋದಿಲ್ಲ. ಹ್ಮ್ ಸ್ವಲ್ಪ ಮಾತು ಕೊಟ್ಟನ ಪರಮಾತ್ಮ ಕೊಡುವಂಥ ಬುದ್ಧಿ ನಮ್ಮಲ್ಲಿ ಇರಬೇಕು. ಅದಕ್ಕೆ ಒಳ್ಳೆಯ ಪಾತ್ರತೆ ಅರ್ಥ ದಾನವನ್ನು ಮಾಡು. ಈಗ ನೋಡಿ, ಅಪ್ಪವ್ರು ವರ್ಷಕ್ಕೊಮ್ಮೆ ಏಳು ಸರಿ ಇಲ್ಲಿ ಸಪ್ತಾಹ ಮಾಡ್ತಾರೆ ಅಪ್ಪವರು, ಮೂರು ದಿವಸಗಳ ಪರ್ಯಂತರ ಮಾಡಿ. ಇಂಥ ಕಾರ್ಯಕ್ಕೆ ನೀವು ಎಷ್ಟು ಕೊಟ್ಟಿರೋ ಇದರ ಎರಡು ಪಟ್ಟು ನಿಮಗೆ ಪ್ರಾಪ್ತವಾಗುತ್ತದೆ. ಈ ಕಾರ್ಯಕ್ಕೆ ಕೊಡ್ಲಿದ್ರೆ ವ್ಯಸನಕ್ಕೆ, ಕೇವಲ ಚಟಕ್ಕ ಈ ಇಂಥವ್ರಿಗೆ ನೀವು ಕೊಟ್ಟಿದ್ದಾದ್ರೆ ಪುಣ್ಯ ಬರಂಗಿಲ್ಲ ಅದು. ಮತ್ತೆ ಹೋದ್ರಿ ಪಾಪವೇ ಬರುತ್ತದೆ ಅಂತ. ಸುಪಾತ್ರ ದಾನೇನ ಭವೇದ್ಧನಾಢ್ಯ ಧನ ಪ್ರಭಾವ ಕರೋತಿ ಪುಣ್ಯ. ನಿನಗೆ ಪುಣ್ಯ ಅಂದ್ರೇನು? ಆ ಧನದ ಮೇಲೆ ಲೋಭ ಬರುವುದಿಲ್ಲ. ಪರಮಾತ್ಮ ಕೊಟ್ಟಾನ, ಪರಮಾತ್ಮನಿಗೆ ಅರ್ಪದು. ಎಲ್ಲ ಪರಮಾತ್ಮದ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಡಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಏನೆಂಬೆ ರಾಮನಾಥ ಅಂತ ವಚನ ಸಾಹಿತ್ಯರು. ಎಲ್ಲ ಪರಮಾತ್ಮ. ಹೇ ಪರಮಾತ್ಮ, ಸಂಪತ್ತು ಪ್ರಾಪ್ತವಾದಾಗ ಅದನ್ನು ಕೊಟ್ಟು ದುನ್ನುವಂಥ ಬುದ್ಧಿಯನ್ನು ಕೊಡುವುದಕ್ಕೆ ಸುಪಾತ್ರ ದಾನೇನ ಭವೇದ್ಧನಾಢ್ಯ ಧನ ಪ್ರಭಾವ ಸ್ವರ್ಲೋಕವಾಸಿ ಅಂತ. ಆ ಸ್ವರ್ಗಲೋಕದಲ್ಲಿ ಇರ್ತಿ ಮತ್ತು ನೀ ಇದನ್ನು ಒಳ್ಳೆಯ ಶ್ರೀಮಂತರ ಕುಲದಲ್ಲಿ ಜನನವಾಕಿ ಅಂತ. ಶುಚೀನಾಂ ಶ್ರೀಮತಾಂ ಗೇಹಿ ಯೋಗ ಭ್ರಷ್ಟೋಭಿಜಾಯತಿ. ಇಲ್ಲಿ ಶ್ರೀಮಂತರ ಕುಲದಲ್ಲಿ ಮತ್ತೂ ಜನನವಾಗಿ ಮತ್ತು ದಾನ ಧರ್ಮ ಪರೋಪಕಾರಗಳಿರುವುದರಿಂದ ನಿನ್ನ ಮನಸ್ಸು ಯಾವಾಗಲೂ ಸದಾ ಸತ್ಸಂಗದಲ್ಲಿರುತ್ತದೆ ಅಂತ. ಕುರು ಪುಣ್ಯೋ ಅಹೋರಾತ್ರಿ. ಇಲ್ಲಿಗೆ ಬಿಡಲಿಲ್ಲರು. ಮತ್ತು ಸ್ಮರ ಇನ್ನೊಂದು ತೆಗೆದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಮಾಡ್ತಿ ಮಾಡಿದ ಕತಿ ನಿತ್ಯ ಅನಿತ್ಯತೆ. ನಿತ್ಯ ಯಾವುದು, ಅನಿತ್ಯ ಯಾವುದು? ನಿತ್ಯ ಅಂದ್ರ ಅರಿಯುವುದು, ಅನಿತ್ಯ ಅಂದ್ರ ಅರಿಸಿಕೊಳ್ಳೋದು. ಈ ನಿತ್ಯಾನಿತ್ಯ ವಿವೇಕದಿಂದ ಯಪರ ಭೋಗಗಳಲ್ಲಿ ತ್ಯಾಗ ರೂಪವನ್ನು ಒಳ್ಳೆಗೆ ಒಳ್ಳೆಯ ಸುಸಂಸ್ಕೃತವಾಗಿ ಸದ್ಗುರುಗಳ ಮುತ್ತಾರೆ ಸಚ್ಚಾತ್ರನ ಅರಿಯುವುದೇ ಈ ಶ್ಲೋಕದ ಮೂಲ ಮರ್ಮ. ಅದಕ್ಕೆ ಯಾವ ಕಾಲಕ್ಕಾದರೂ ದುರ್ಜನರ ಸಂಘವನ್ನು ಮಾಡಬೇಡ ಅಂತ ಅರ್ಥ. ಎಲ್ಲಿ ಆಸುರಿ ಸಂಪತ್ತೈತಿ ಅಲ್ಲಿ ದುಃಖ ಐತಿ, ಎಲ್ಲಿ ದೈವಿ ಸಂಪತ್ತು ಇರ್ತೈತಿ ಅಲ್ಲಿ ನಿನಗೆ ಸುಖವಾಗುತ್ತದೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಇದರ ಅಭಿಪ್ರಾಯವನ್ನು ಮುಂದೆ ಮುಂದಿನ ಪೂಜ್ಯರು ತಿಳಿಸ್ತಾರೆ. ಎಂಬಲ್ಲಿಗೆ ನನ್ನ ಎರಡು ವಾಕ್ಯಗಳನ್ನು ಗುರುಪಾದಕ್ಕೆ ಅರ್ಪಿಸಿ ನನ್ನ ವಾಣಿಗೆ ವಿರಾಮ.